ನಡ್ರಿ ಹೊರಗೆ.
ಅಲ್ಲಮ್ಮ, ಒಳ ಮಾಡ್ತಿದ್ಲು.
ನೋಡ್ರಿ, ನಿಮ್ಗೆ ಇನ್ನ ಏನೇನ್ ಬೇಕು ಹೇಳ್ರಿ. ಹಾ, ತಡ್ರಿ, ಏನ್ ಒಂದ್ ನಿಮಿಷ ತಡ್ರಿ.
ಅಪ್ಪ, ಈ ತೊಳಿಲೆ.
ತೊಳೆದಲ್ಲ, ಸ್ವಚ್ಛ ತೊಳೆದ ಮೂವೆಲ್ಲ.
ತೊಳೆದ ಏನು?
ಹಾಂ.
ಇನ್ನೊಂದ್ ಸ್ವಲ್ಪ ತೊಳಿತಿದ್ದೀರ.
ಬ್ಯಾಡ ಬೇಡ, ಒಂದೇ ಸಲ ಸಾಕು.
ನೀರದಾವ.
ತೋರಿ. ಹಾಂ, ಹಿಡ್ಕೊರಿ, ಹೋಗ್ರಿ ಅಲ್ಲಿ ಚಲೋ ಮಾಡ್ರಿ, ಹೋಗ್ರಿ.
ಅಲ್ಲ, ಒಳಗೆ ಮಾಡಿಬಿಡ್ತೀನಿ ಸುಮ್ಮ ಫಸ್ಟ್.
ಸುಮ್ಮ ಹೋಗ್ರಿ, ನಿಮ್ಗೇನ್ ಅರ್ಥ ಆಕೈತಿಲ್ಲ?
ತಿನ್ನಾಕ ಬಾ, ಮಾಡ್ತೀನಿ.
ತಿನ್ನಾಕ ಬರದೇನ್ ಮತ್ತ?
ಬಾರು. ಏ, ಹಾಳೆ ತಂಬಾರು.
ಹಾ, ತಗೊಂಬರದ.
ಹಿಡ್ಕೊರಿ.
ನೀರು ಬಸಿಲೆ.
ಹಾಂ ಹಾಂ, ನೀರು ಬಸಿಲಿ, ಗಿಡಕ್ಕೆ ಅಲ್ಲೇ ಬಸಿ. ಹಾಂ, ಹಾಳೆ ತಂಬ.
ತಗೊಂಬಂತಡ್ರಿ.
ಹಾಳೆ ಹಸಿಲಿ.
ನಾನ?
ನೀನೇ ಹಾಸ್ಬೇಕು, ಮತ್ತೆ ಯಾರ್ ಹಾಸ್ಬೇಕು? ಸುಮ್ಮ ಒಳಗೆ ಮಾಡ್ತೀವಿಲ್ಲ. ಬಿಳಿದ ಮ್ಯಾಲ ನೋಡು.
ಏ ನೋಡ್ರಿ, ಅವ್ ಏನ್ ಮಾಡಕತ್ತಾನ ಇಲ್ಲಿ?
ಅವ್ನು ಮೀನ ತೊಳ್ಯಾತ, ನೀನು ತೊಳ್ಯಾಕ ಬರ್ತಾನ?
ಹ್ಮ್, ಯಾಕೆ ತೊಳ್ದಿಲ್ಲನ?
ಹಾಂ, ಕುರ್ಚಿ ತಗೋ.
ಹಾ, ನೀ ಚಲೋ ಮಾಡ್ರಿ.
ಕುರ್ಚಿ ಮ್ಯಾಗ ಕೂತ್ ಫ್ರೈ ಮಾಡ್ಬೇಕಾದ್ರೆ ಒಳಗೆ ಹೋಗು, ಅದಕ್ಕೆ ಒಲಿ ಪಲಿ ತಂಬ ಹೋಗೋದಲ್ಲ.
ಮತ್ತೆ ಅಯ್ಯೋ ರೀ.
ಹಂಚ್ ತಂಬ ಹೋಗು. ಹೋಗು ಹೋಗು, ಬಂದು ಬರ್ತಾರ ಒಟ್ಟ ಏನು ಆಡ್ತಾರ ನೋಡ್ಕೋತ.
ಏನೇನು ಕಡ್ತಾರ ನಿನಗ?
ಯಪ್ಪ.
ಏ, ನೀ ಬಾರ ಮಾರ ಇಲ್ಲಿ.
ಎಲ್ಲಿ?
ಹಿಂಗೆ ಕುಂದ್ರಬೇಕು ಬಾ. ಸಮಯ ಗ್ಯಾಸ್ ತಂದಿ? ಗ್ಯಾಸ್.
ಗ್ಯಾಸ್ ಐತಿ, ತಗೋ ಇದನ್ನ ರೀ. 5 ನಿಮಿಷ ರೀ, ರೆಡಿ ಆಗಿ ಬಂದ್ಬಿಡ್ತೀರಿ ಪಟ್ಟ.
ಏನಕ್ಕೆ?
5 ನಿಮಿಷ ತಡ್ರಿ.
ಹೌದು.
ಕದೇಬಿ.
ತಗೊಂಬರ್ತೀನಿ ತಡೀರಿ.
ಜಲ್ದಿ ತಂಬರ್ವ.
ಇದು ಏನ್ಲೇ ಇದು? ಯಾವ್ದು ನೋಡಿ ಇದು?
GINGER 6 lakh.
ಓ, ಇದು ಹಾಕಿ ಮಿಕ್ಸ್ ಮಾಡ್ಬೇಕಲ್ಲ. ನಮ್ಮ ದೋಸ್ತ ಅಂದವ, ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಭಾರಿ ತಿಂಡಿ ಹಾಕದಂದ.
ಭಾರಿ ವಾಸನೆ ಬರ್ತೈತಿರಪ್ಪ ಇದಕ್ಕೆ.
ಇದು ಯಾವ್ದು ನೋಡು.
SUNANA. ಇದು ಆತ.
ಮಸಾಲ ಲೇ ಇದು.
ಅದೇ ಮಸಾಲ ಮ್ಯಾಗ.
ಮಸಾಲ. ಏ ಯಾಮಿನಿ, ಏಯ್.
ಯವ್ವ. ಬಾಯ್ಲಿ.
ತಪ್ಪದ ಭಗವಂತ.
ಹಾ, ತೋಪ.
ಏ ತಿರಾರ್ ಗಡಿ, ನಿನಗೊಂದಿಟ್ಟ ಸಮಾಧಾನ ಅನ್ನೋದು ಐತಿಲ್ಲ?
ಎದಕ್ಕೆ?
ಎಟ್ಟು ಒದರತ್ತಿರ್ಲ ಹಂಗ?
ಮೀನು ಫ್ರೈ.
ಇಲ್ಲಲ್ಲ?
ಆಹಾ, ಏನು ಸ್ಮೆಲ್ ಬರುತ್ತೋ.
ಯಪ್ಪ.
ಸ್ಮೆಲ್.
ಏ ಏ, ತಡಿ, ಏನ ಮಾಡುಮು.
ಕಣ್ಣಂಗ ನೋಡಿದೆ, ಕಣ್ಣ ಸೇಮ್ ನಿನ್ ಕಣ್ಣಗತ್ತ ನೋಡಿದೆ.
ಯವ್ವ. ಮತ್ತೆ ಇದು ಒಳ್ಳೆಣ್ಣೆ.
ಎಣ್ಣೆ ಪಣ್ಣೆ ತಂಬ, ಪಟಾಟ ಮಾಡಿ ಹೋಗಿ ಒಳಗು. ತಿಂತೀವಲ್ಲೇ ನೀ ಚಂದ ಕೆಲಸ ಮಾಡಿದ್ರೆ ಕೊಡ್ತೀನಿ, ಇಲ್ಲಿಕ ಒಳ ಮಾಡ್ತೀನಿ ಅಡಿಗೆನ ಮತ್ತೆ.
ಬ್ಯಾಡ, ನಾನ್ ತಗೊಂಬರ್ತೀನಿ.
ಹೋಗು.
ಎಣ್ಣೆ.
ಭಾಳ ನುಲಿಬೇಡ.
ಉಪ್ಪ, ಖಾರ ಎಲ್ಲ ತಂಬ.
ನಿನಗೆ ಕೊಡ್ದೆ ಅಡ್ಡೆ ಪೀಸ ನೋಡಿದ್ರೆ ಭಾಳ ಕೊಡ್ತೈತೆ ನೋಡಿ ಏನು.
ಎಲ್ಲಿ ಕರ್ಕೊಂಡು ಹೊಂಟಿಲೆ?
ಗಿಡ ಹಣ್ಮೆ ಅದಾನಲ್ಲಿ, ಅವ್ರ ಮೀನಾ ತಂದಾರ.
ಹೌದಾ, ಮೀನ ತಂದಾರ?
ಹಾ.
ಅವ್ರು ನಮಗೆ ಕೊಡ್ಬೇಕಲ್ಲ ಲೇ.
ಕೊಡ್ತಾರ ಬಾರ್ಲಿ. ಹಿಂಗ ಅಳು ಮುಖ ಮಾಡ್ತಿಲ್ಲ ನೀನ ಬಾಯ್ ತಗದ. ಏ ದೋಸ್ತ, ಸಾರಿ ದೋಸ್ತ, ಏನು ಮಟ ಏನು ಕೇಳು ದೋಸ್ತ, ಭಿಕ್ಷಿ ಕೇಳ್ದಂಗೆ ಕೇಳತನೋ ದೋಸ್ತ. ನನಗೂ ಮೀನಾ ಕೊಡು ಅಂತ ಕೇಳಿದ. ಕರಿಗೆ ಮನಸ್ಸು ಕರಿ ಕಾಸ ಕೊಡ್ತಾನ ಬಾರ್ಲಿ ಅವ.
ಹೌದಾ, ಕೊಡ್ತಾನಂತಿ?
ನನಗೂ ಕೊಡ್ತಾನ ಬಾ ತಿಂದುನ.
ನೀ ಏನು ಲೇ, ನೀ ಯಾಕೆ ತಿಂತೀವಲ್ಲೇ? ನಾ ಒಬ್ಬನೇ ತಿಂತೀನಿ. ನಿಮ್ಮ ಮನ್ಯಾಗ ಹೊಡೆತ ಹೊಡೆದು ಬಂದಿಲ್ಲ.
ಏ ಬಾ ಹೋಗುಂ ಬಾ, ಯಾರ ಆಗೋಲ್ತ.
ಹ್ಞೂ ನಡಿ.
ಬಾ.
ಕೊಡ್ತಾರಲ್ಲ ಪಿಕ್ಸ?
ಕೊಡ್ತಾರ ಬಾರ್ಲಿ.
ಹ್ಞೂ ನಡಿ.
ಯಪ್ಪ, ಎಲ್ಲಾ ಮಸಾಲೆಗಳು ಮಿಕ್ಸ್ ಮಾಡ್ಬಿಡು.
ಹಾ. ಇಷ್ಟು ಮಸಾಲೆ ಮಿಕ್ಸ್ ಮಾಡೋಣವ.
ಹಾ, ತೊಯ್ದು.
ತಮ್ಮ ಇಲ್ಲಿ. ಅಪ್ಪಿ, ಹಾ, ಮಸ್ತ್ ಕಲಿಸಿ.
ತೋಪ. ಹ್ಮ್.
ಫಸ್ಟ್ ಕ್ಲಾಸ್ ಮಾಡಿಬಿಡಮಲ್ಲ. ಓ.
ಜಲ್ದಿ ಹಚ್ಚಿ, ಯಾಕೆ ಲೇಟ್ ಮಾಡ್ತಿ?
ರೆಡಿ ನೋಡಪ್ಪ ಈಗ. ತಮ್ಮ ಇಲ್ಲಿ.
ಹ್ಮ್.
ಟನ್ ಟಣಣ.
ಡಡನ್. ಇದು ಒಳ್ಳೆ ತಿಳಿದು ನೋಡನ್ನ.
ನಿನ್ನೊಳಗ ನೀನು ನೀರ್ ತಲೆ, ನೀರ್ ತಾ, ಇತ್ತ ಬೊಗಣಿತ. ಅಪ್ಪು, ಫಸ್ಟ್ ಕ್ಲಾಸ್ ಮೀನ್ ಫ್ರೈ ರೆಡಿ.
ಹಾ, ರೆಡಿ.
ಲಾ ಹೋದ್ರಿ ನಿಮ್ಮ ಹೋಗಂಗ.
ಯವ್ವ, ಏನ್ ಮಾಡಾಕತ್ತಿ? ಜಲ್ದಿ ಬಾ. ಹಾ.
ಹಿಡ್ಕೊರಪ್ಪ.
ಹಾ.
ಹೃದಯದಲ್ಲಿ ಇದೇನಿದು, ನದಿ ಬಂದು ಓಡಿದೆ.
ಏ, ಅಡಿಗಾಡ್ಸಪ್ಪ ಏನ.
ಆಹಾ, ಏ ರಗಡೆ ಅಳ್ಳಾಡಿಸಿಲ್ಲ, ಭಾಳ ಅಳಿಸ್ಬಾರ್ದು.
ಇನ್ನೊಂದ್ ಸ್ವಲ್ಪ.
ನೀ ಹಿಡ್ಕೊ ಇಲ್ಲಿ, ಒಂದು ಗಚ್ಚ ಹಿಡ್ಕೊ ಇಲ್ಲಿ, ಗಚ್ಚ ಹಿಡ್ಕೊ ಇಲ್ಲಿ. ಆ
ಅದು ಇದು ಮಾಡತ್ತ
ಲ ಲ ಲ. ಹೆಂಗದಪ್ಪ, ಹೆಂಗೈತ?
ಏನೋ ಭಾರಿ ಐತಪ್ಪ.
ಬರ್ರಿ ಅದ.
ಮನಗೋಡು ತಿಂಡಿ ಆಗೈತಿ.
ಹೌದಾ?
ವಾವ್,
ವಾ ವಾ ವಾ.
ರೆಡಿ.
ಟನ್ ಟಡನ.
ನೀರ್ ಕಡಿಯಾಕತ್ತಪ್ಪ.
ನೀರು ಕಡಿಯಾಕತ್ತವ ಯಾಕ್ಲೇ? ನಿಮ್ಮ ಅವ್ವ ನೋಡಿದ್ರೆ ಶಾಕ್ ಹಾಕ ನೋಡಪ್ಪ ಇವು.
ಹ್ಮ್. ಯವ್ವ,
ಎಣ್ಣೆ ತಗೋಪ್ಪ, ಎಣ್ಣೆ ತಗೋ, ಎಣ್ಣೆ ನಿಂದ್ರು ಒಂದು ನಿಮಿಷ, 2 ನಿಮಿಷ. ಎಣ್ಣೆ ತಗೋಲಿ ಪಟ್ಟ, ಎಣ್ಣೆ ತಗೋ, ಎಣ್ಣೆ ತಗೋ, ಎಣ್ಣೆ ತಗೋ.
ತೋ.
ಬೀಚೋಲ ಅದನ್ನ.
ಮುಚ್ಚಪ್ಪ.
ಚಮಚೆ.
ಚಮಚೆ ಐತಲ್ಲ.
ಯಾವ ಬಾಯ್ಲಿ
ಹಾ
ನೋಡು ಇಲ್ಲಿ.
ಏ ನೀ ಏನು ರೆಡಿನೇ ಆಗಿಲ್ಲ?
ರೀ, ನಿಮ್ಗೊಂದ್ ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ದೆ ರೀ.
ಓ ಏನು
ಅದ ರೀ, ನೀವು ರೆಡಿ ಮಾಡ್ಬಿಟ್ರಲ್ಲ ಎಟ್ಲಗು.
ಸುಳ್ಳು ಹೇಳ್ತಪ್ಪ. ಓ ಬರೇ
ಇದು ಮುಚ್ಚಿ ಹಿಡಿ,
ಕೈ ಹೊಲಸಾಗೈತ್ರಿ. ಏ ಮುಸ್ಲ
ಹಿಡ್ಕೊ ಇಲ್ಲಿ,
ತಿನ್ನಾಕ.
ಗಚ್ಚಿ ಹಿಡ್ಕೊರಪ್ಪ ನೀ.
ರೀ, ಇದನ್ನೆಲ್ಲ ಮಾಡಕ್ ಯಾವಾಗ ಕಲ್ತಿದ್ರಿ?
ಓ ಇದನ್ನ ಇದನ್ನ ಹೇಳಲ್ಪನ ಹೇಳಲ್ಪನ ಹೇಳಲ್ಪ, ನಾ ಹೇಳಲ್ಪ.
ಹಾ ಹಾ ಹೇಳ್ರಲ್ಲ, ಹೇಳ್ರಿ ಹೇಳ್ರಿ, ಹೇಳಲ್ಲ ನಿಮ್ಮಪ್ಪಗ.
ನನಗೆ ಯಾಕೆ ಹೊಡಿತಿ ಕೇಳು, ಹೇಳಪ್ಪ.
ಹಾಂ
ನಿಮ್ಮಪ್ಪ ಹೊಡ್ಯಾಕಾಗಲ್ಲ, ಅದಕ್ಕೆ ನಿಂಗೆ ಹೊಡ್ಯಾತೀನಿ ಅಷ್ಟ ರೀ.
ಓ
ಯಾವಾಗ ಮಾಡಕ್ ಕಲ್ತಿದ್ರಿ ಹೇಳ್ರಿ.
ಇದ
ಹಾ ಇದ ಇದ
ಇದ ನಿಮ್ಮ ಮನೆಗೆ ಬಂದಿದ್ದಲ್ಲ ನೀನು ನೋಡಾಕ, ಅವಾಗೆಲ್ಲ ಪ್ರಾಕ್ಟೀಸ್ ಮಾಡಿ ಕಲ್ತಿದ್ದೆ ನಾ.
ಹಾ ಯಾಕ್ರಿ ಯಾಕ
ಹಾಂ ತಿನ್ನಕ್ಕೆ ಮತ್ತೆ?
ತಿನ್ನಾಕ
ಅಂದ್ರ ನಾ ಅಡ್ಗೆ ಮಾಡಲ್ಲ ಅನ್ನೋದು ನಿಮ್ಮ ಅಪ್ಪಗೆ ಮೊದ್ಲ ಗೊತ್ತೈತ್ಲಾ. ನಾ ಅಷ್ಟಿಷ್ಟ ಏನ್ರಿ ನಿಮ್ಗ?
ಹಾಂ ಭಾಳ ಇಷ್ಟ.
ಗ್ಯಾಸ್ ಜೋರ್ ಇಡಪ್ಪ.
ಕರೆಗೂ ಕರೆಗೂ
ಹಾಂ ಆಹಾ ಇದು ಕರಿಬೇವು ಕರಿಬೇವು ತುಂಬ, ಕರಿಬೇವು ತುಂಬ ಹೋಡು ಹೋಗಿ, ಕರಿಬೇವು ತುಂಬ ಹೋಗ್ಲಿ.
ಹೋಗ್ರಿ
ಹಾ ಹಾ
ಓ ಹಾಂ ಏ ಮಸ್ತ್ ಕಾಣತ್ತೀರಣ್ಣ,
ಇಲ್ಲಿ ನೋಡ್ರಿ, ಇಲ್ಲಿ ನಾ ಹೆಂಗ ಅನ್ಸತ್ತೀನ್ರಿ? ಇಲ್ಲಿ ನೋಡ್ರಿ, ನಾನ್ ನೋಡ್ರಿ ಸ್ವಲ್ಪ ರೀ.
ಏ ಮಸ್ತ್ ಕಾಣತಿ.
ಒಂದ್ ವ್ಲಾಗ್ ಮಾಡ್ಬೇಕಂತ ಮಾಡಿದ್ದೆ ರೀ ನಾ.
ಹಾಂ
ಇದೆಯಲ್ಲ
ಅಂದ್ರ ಫೋನ್ಯಾಗ ಮಾಡ್ತಾರಲ್ರಿ ವಿಡಿಯೋ ರೀ, ಹಂಗ ಮಾಡ್ಬೇಕಂತ ಮಾಡ್ರಿ.
ಹ್ಞೂ ಹೌದಾ?
ಹಾಯ್ ಫ್ರೆಂಡ್ಸ್, ನೋಡ್ರಿ ನನ್ ಗಂಡ ನನ್ ಮಗ ಅಡ್ಗೆ ಮಾಡತ್ತಾರಿ, ನಾ ಪದ್ಧತಿ ಊಟ ಮಾಡ್ತೀನಿ ಅಂತ ಮಾಡ್ಬೇಕಂತ ಮಾಡೀನ್ರಿ.
ಹೌದು, ಮಾಡು ಮಾಡು, ಯಾವಾಗ ಮಾಡ್ತೀವಿ ಮಾಡು.
ಮಾಡ್ಲೇನ್ರಿ ಈಗ? ಸರಿ ಹಂಗಂದ್ರೆ ಫೋನ್ ತೊಗೊಂಬಲ್ರಿ
ಹ್ಞೂ ಹೋಗಿ. ಏ ಬಾರೋ ಜಲ್ದಿ,
ಬಂದೆ. ಹಾಕ್ಲಪ್ಪ.
ಹಾಕ್ ಹಾಕ. ಹಾಂ ಜಾಣಿ ಬಂದ್ಮೇಲೆ.
ಹಾ
ವಾವ್
ರೆಡಿ.
ಮಸ್ತ್ ಆಯ್ತಲ್ಲ? ಕರಿ ಮೋ ಕರಿ.
ಯವ್ವ
ರೀ, ಚಾಲೂ ಮಾಡ್ಲಿ ವ್ಲಾಗ್ ರೀ.
ಏನ ಯಾವಾಗ ಮಾಡ್ತಾ ನೋಡಿಕಿ ಈಕಿನೂ ನನಗೆ ಕಿರಿಕಿರಿ ಭಾಳಪ್ಪ.
ರೀ ಕಿರಿಕಿರಿ
ಹ್ಞೂ ಇನ್ನೂ ಭಾಳ ಕಿರಿಕಿರಪ್ಪ ನಮ್ಗೆ.
ಕಿರಿಕಿರಿ ಅಂತ ನೋಡ್ಲ ನಿಮ್ಮಪ್ಪ ನನಗ.
ಹೊಡಿಬೇಡ ಬಿದ್ದಿಂದ.
ಅದೆಲ್ಲ ಬೀಳ್ತೈತಿ. ಇಲ್ಲಿ ನೋಡ್ಲ, ಇಲ್ಲಿ ನೀನು ಫೋನ್ ಹಿಡ್ಕೋ, ನಾನು ಲಾಗ್ ಮಾಡ್ತೀನಿ
ಹಾ
ರೀ. ರೀ ನೀವು ಸೈಡ್ ಸರಿ ರೀ, ಒಂದ್ ನಿಮಿಷ ಹೇಳ್ರಿ, ಮೇಲೆ ಹೇಳ್ತೀನಿ.
ಹ್ಞೂ ಯಾಕ ನಿಂದ್ರ ನಿಂದ್ರ.
ಒಂದ್ ನಿಮಿಷ ಹೇಳ್ರಿ, ಒಂದ್ ನಿಮಿಷ ಹೇಳ್ರಿ ರೀ, ಒಂದ್ ನಿಮಿಷ ರೀ.
ಹ್ಞೂ ನಿಂದ್ರಪ್ಪ ಒಂದು ನಿಮಿಷ. ಆಗ್ಬೇಕಿಲ್ಲ ಬ್ಯಾಡ್ರಿ.
ಕ್ಯಾಮ್ರಾ ಚಾಲೂ ಮಾಡಿರಿ.
ಹಾವ
ಹಾಯ್ ಗಾಯ್ಸ್, ಇಲ್ಲಿ ನೋಡ್ರಿ ನಾ ಇಷ್ಟೊತ್ತ ಅಡಿಗೆ ಮಾಡಿದ್ದೀರಿ. ಇವ್ರಿ ನಮ್ಮ ಯಜಮಾನ್ರಿ ಹಿಂಗ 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 ಮಾಡ್ಸತ್ತಾರಿ ರೀ. ಟೇಸ್ಟ್ ಮಾಡಿ ನೋಡ್ರಿ ಹೆಂಗೈತ್ರಿ. ಭಾಳ ವರ್ಷದ ಇಲ್ಲ ಗೈಸ್, ಇಲ್ರಿ, ಭಾಳ ವರ್ಷದ ಮೇಲೆ ಕಷ್ಟಪಟ್ಟು ನಾನು ವಿಡಿಯೋ ಮಾಡೇನ್ರಿ. ರೀ ನೋಡ್ರಿ, ಟೇಸ್ಟ್ ಹೇಳ್ರಿ.
ನಿಂದ್ರು ಟೇಸ್ಟ್ ನೋಡ್ತೀನಿ.
ನೋಡ್ರಿ ಮೀನಾ.
ಸುಡಾತೈತ್ರಿ, ಸ್ವಲ್ಪ ಸ್ವಲ್ಪ ತಗೋರಿ.
ಆಹಾ ಇಂಥ ಮೀನಾ ಎಲ್ಲೂ ತಿನ್ನಿಲ್ಲ.
ಹಾಂ, ನೈಸ್, thanks ರೀ, thank you so much ರೀ. ಹಿಂಗೆ ರೀ ನಮ್ಮ ವಿಡಿಯೋ ಬರ್ತಿರ್ತಾವೆ ರೀ. ಪ್ಲೀಸ್ ರೀ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ, ಸಪೋರ್ಟ್ ಮಾಡಿರಿ. ವೆಂಕಟೇಶ್ ಜಾಲವಾದಿ ಅಂತ ರೀ ಇವ್ರ ಹೆಸರು ರೀ. Thank you so much ರೀ. ಹಿಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಹೇಳ್ರಿ.
ಹ್ಞೂ ಅಪ್ಪು, ಊಟ ಮಾಡೋಣ.
ಹಾ. ಕಟ್ ಮಾಡ್ಲೆ?
ಏ ತಡಿಯಲ್ಲ
ಹಾಂ, ಕಟ್ ಮಾಡು, ಕಟ್ ಕಟ್ಟ.
ಏ ಸಾಕ್ ಬಿಡು.
ರೀ, ನಾವು ಸಬ್ಸ್ಕ್ರೈಬರ್ಸ್ ಹೇಳೋಣ್ರಿ, ಊಟ ಮಾಡೋಣ ಬಾ ಅಂತೇಳಿ.
ಹೋಗೋ ಮರ, ನಮ್ದೇ ನಾವು ಹತ್ತೆ ನಿಂದೆ. ಅಪ್ಪು.
ತೋರುವ ಫೋನ್.
ಅಪ್ಪು, ಮಸ್ತ್ ಆಯ್ತು ನೋಡ್ಲೆ.
ಯಪ್ಪ.
ಈಗ ಇದು ಒಂದು ಪ್ಲೇಟ್ ಹತ್ತಿಗೆಮ್ಮ.
ಬಾರಿ.
ಹಲೋ, ಎಲ್ಲದಿರಿ ನೀವ? ಓ, ಹೌದಾ? ಹಾ, ಪಟ್ಟಣ ಬಂದ್ಬಿಡ್ತೀರಿ? ಹಾ, 6 ಗಂಟೆಗೆ ಬಸ್ ಐತ್ವ ನಮ್ಮ ಊರಿಗೆ ಬಂದ್ಬಿಡ್ರಿ. ಏನು ವಿಶೇಷ ಅನ್ನೋದು ಇಲ್ಲಿ ಹೇಳ್ತೀನಿ ಬರ್ರಿ. ಅದು ಹೇಳ್ತೀನಿ ತಡಿ.
ಏ ಫೋನ್ ಇಡು.
ತಡಿಯಲ್ಲ. ತಡಿ. ಇವತ್ತ ನನ್ನ ಗಂಡ ಮತ್ತು ನನ್ನ ಮಗ ಸೇರ್ಕ್ಯಾರ ಮೀನದ ಫ್ರೈ ಮಾಡ್ಯಾರವ. ಮಸ್ತ್ ಅಂದ್ರೆ ಮಸ್ತ್ ಆಗೈತ. ಅವ್ನು ಆಜು ಬಾಜುದಾರ ಸಾಕ್ತಾರವ. ಪಟ್ಟ ಬಂದ್ಬಿಡ್ರಿ ನೀವು. ಹೌದಾ?
ಯಪ್ಪ.
ಹಾ, ಆಯ್ತಾಯ್ತು. ಹಲೋ, ಅಪ್ಪ ಎಲ್ಲದನ?
ಯಪ್ಪ.
ಆಯ್ತು, ಲಘು ಬಂದ್ಬಿಡ್ರಿ.
ಯಾವ ಕುತ್ತಿಗೆ ಚದಿ ಏನು?
ನಮ್ಮ ಅಣ್ಣ ಗಟ್ಟ ತಡಿಯಲ್ಲ.
ಏ.
ನಮ್ಮ ಅಣ್ಣ ಗಟ್ಟ ಬಂದ ತಡಿಯಲ್ಲ. ಹಲೋ ಅಣ್ಣ, ಎಲ್ಲದಿಯೋ? ಏ ಹೌದಾ? ಏನಿಲ್ಲ, ಅದ ಮೀನದ ಫ್ರೈ ಮಾಡಿದ್ವಿ, ಊಟ ಉಣ್ಣಕ್ ಬಾ ಅಂತ ಫೋನ್ ಹಚ್ಚಿದ್ದೆ ನಿಂಗೆ. ಏ ನನಗೆಲ್ಲ ಬರ್ತೈತಿ. ಹಾ, ನಮ್ಮ ಯಜಮಾನ್ರು ಮತ್ತು ನನ್ನ ಕೂಸು ಸೇರ್ ಮಾಡಿದ್ದೆ.
ಅಯ್ಯೋ, ಕಟ್ ಮಾಡು, ಕಟ್ ಮಾಡು, ಫೋನ್.
ರೀ ರೀ ರೀ.
ಏ ಕೊಡಪ್ಪ.
ಅಲ್ಲೆಲ್ಲ ಮಾಡಿ ನಾವು ಮಾಡ್ದೋ, ಬಂದು ತಿಂದು ಹೋಗ್ಬಿಡ್ತಾರೆ ಹಡಿಸಿ ಮಕ್ಕಳು.
ಹ್ಞೂ.
ನಾವು ಅವ್ರು ಮಾಡಕ್ ಊಟ ಅಲ್ಲಿ.
ಇಲ್ಲಿ ನೋಡಪ್ಪ,
ಅಯ್ಯೋ, ನೀ ಏನ್ ಹೇಳಿ ಮಾಡಲ್ಲ ಅಂತ ಹೇಳಿದಿಲ್ಲ ಅಡಿಗೆ.
ಆಯಿ ಮುತ್ಯ ಬರ್ತಾರ ಮತ್
ಇಲ್ಲಿ ಒಳಗರು ಮಾಡಿಸ್ಕೊಟ್ಟಿಲ್ಲ, ಹೊರಗೆ ಕೂತಿಲ್ಲ ನಾವೇ.
ಏನು? ಹ್ಞೂ.
ಇಲ್ಲಿ ಗಾಳಿಗೆಲ್ಲ ಹೊಳಿ ಗ್ಯಾಸ್ ಹತ್ಲಾರಕ.
ಅದ ಏನ್ ನೀವೇನ್ ಅಡಿಗೆ ಕೆಡಿಸ್ತೀರ ಅನ್ಕೊಂಡಿದ್ದೀರಿ? ತಿಂಡಿ ಆಗೈತ್ರಿ ಅವ್ನು.
ಹ್ಞೂ, ತಿಂಡಿ ಆಗೈತಿ, ಮಾಡನ್ರಿ ಹಂಗಂದಿ.
ಅಲ್ಲೋ, ಇಲ್ಲಿ ಮಾಡೋದು ನಾವು ಹೇರಣ ಬಿಡು, ಅವ್ರು ಬಂದು ತಿಂದು ಹೋಗ್ಬಿಡ್ತಾರ.
ಹ್ಞೂ, ನೋಡಿಲ್ಲಿ 140.
ಒಂದು ರೇಟ್ 1 ಕಿಲೋ ಮೀನು ಏಟದಪ್ಪ ರೇಟ್? 150 ರೂಪಾಯಿ ಕೊಟ್ಟಿ. ಹಾಂ, 50 10 ರೂಪಾಯಿ ಮಸಾಲೆ.
ಹ್ಞೂ, ಅದು ಇದು ಐತಿ ಬಿಡು.
ತಲೆ ಕೆಟ್ಟ ಸುಮ್ ತಿನ್ನ 2 ಪೀಸ್ ತಿನ್ನು.
ನಂಗೆ ಅದೆಲ್ಲ ಗೊತ್ತಿಲ್ಲ. ಏ ಇಲ್ರಿ, ನಮ್ಮ ಅಪ್ಪಾರ ನಮ್ಮ
ಹಂಗಾರೆ 1 ಕಿಲೋ ಮೀನ ತಂಬ ಮಾಡು ಮತ್ತ.
ಏನಂಕಲ್ಲ, ರೊಕ್ಕ ಕೊಡ್ರಿ ಹೆಂಗದ್ರ.
ಏ ಇದೇ ಮಾಡ್ಬೇಕು ಚಂತನ.
ಹ್ಞೂ, ಬ್ಯಾಡ ಹೋಗು.
ಸುಮ್ ತಾಕುದ್ರಲ್ಲಿ ಕುಂದ್ರು ತಾಗ.
ಕುಂದ್ರನಿ.
ನೀವು ಸುಮ್ಮ ಇದ್ದೆ ಅಂದ್ರೆ ಇನ್ನೊಂದ್ರೆ ಸಾರು ಮಾಡ್ತೀನಿ, ಮೀನು ಸಾಂಬಾರು ಅದೆಲ್ಲ ಸುಕ್ಕ ಮಾಡ್ತೀನಿ, ಅದು ಕೊಡ್ತೀನಿ ಯಾಕಂದ್ರೆ ಅದನ್ನ ಇಲ್ಲ ನೋಡು.
ಹಾ, ಸುಮ್ ಕುಂದ್ರು.
ಕುಂದ್ರ ತಳಗಿಲ್ಲಿ ನಾನು ಬಾರಪ್ಪ ಈ ಕಡೆ ಬನ್ನಿ.
ಎಲ್ಲ ಹಡ್ಸಿ ಮಕ್ಕಳ್ರಿ ಫೋನ್ ಹಚ್ಚಕತ್ತ.
ಹಾಂ, ಒಟ್ಟರಿಗೆ ಇಡೀ ಊರು ತುಂಬ ಮಾಡಿ ಇಷ್ಟು ತಿರ್ಸಿ.
ಎದಕ್ಲ ನಮ್ಮ ಅವ್ವ ಅಪ್ಪ ಇದು ಹಡ್ಸಿ ಮಕ್ಳು ಅಂತಿ ನೀನು?
ಯಪ್ಪ, ಡಂಗ್ರ ಹೊಡ್ಕೊಂಬರಕ್ಕೆ ಬಿಟ್ರ.
ಹಾಂ, ಏ ತಾವು ಮಾಡಲ್ಲ, ನಮಗೂ ಮಾಡಕ್ ಬಿಡಲ್ಲ, ನಾವು ಮಾಡಿ ನಮಗೂ ತಿನ್ನಕ್ ಬಿಡಲ್ಲ ಇವು.
ಹ್ಞೂ
ತಾವು ಕೆಟ್ಟ ಮಬ್ಬದಪ್ಪ ಮನ್ಯಾಗ ಏನು ಮೀನ ಮಾಡಾರ, ಮೀನ ತಿನ್ಬೇಕು.
ಹ್ಞೂ, ಬರೇ ತತ್ತಿ ತಿಂತೀನಂತ.
ರೀ ನಾ ಎಲ್ಲಿ ಕೇಳ್ತೀರಿ? ಏ ಭಾಡ್ಯ, ನಾನು ನಿಮ್ಮ ಮಾವಗ ಆಯಿ ಮುತ್ತೆ ಕರಿಯಾಕತ್ತಲ್ಲ ಹುಚ್ಚನ ಹಾಟೆ ಅದು ಅದು
ತತ್ತಿ ತತ್ತಿ ನೀನು ತತ್ತಿ ತಂದು ಕೊಡ್ತೀವಲ್ಲ, ಮೀನ ತಿನ್ಬೇಡ ನೀ.
ಇಲ್ಲ ನನಗೊಂದು
ನೀ ಏನು ಹೇಳಿದಿ ನನಗೆ?
ರೀ. ಏನ್ರಿ ಇದನ್ನ ರೊಟ್ಟಿ ಮಾಡ್ಲೇನ್ರಿ ಬಿಸಿ ಬಿಸಿ ರೀ? ಏನ್ರಿ
ನೋಡಪ್ಪ, ಈ ಹೆಂಗೆ ಮಾಡ್ತಾ.
ನೀ ಸುಮ್ಮರಿರಪ್ಪ, ಸುಮ್ಮರು. ನೀನು ರೊಟ್ಟಿ ಯಾರು ತಿಂತಾರ? ಇಂಥ ಮೀನು ಫ್ರೈ ಬಿಟ್ಟು ನೀನು ರೊಟ್ಟಿ ತಿನ್ನಕ್ ಹೋರಪ್ಪ.
ಮತ್ತೆ ಹಸ್ಕೊಂಡ್ ತಿನ್ನಕ್ ಬ್ಯಾಡೇನ್ರಿ?
ನೀ ಸುಮ್ಮರು
ಸುಮ್ಮರವ ನೀ, ಮನಗಂಡ್ ಪದ್ಧತಿ ಆಗೈತಿ ಮೀನ.
ಸುಮ್ಮರು.
ಈಗ ಮಸ್ತ್ ಆಗೈತಿ.
ಹ್ಞೂ.
ರೀ, ಉಳ್ಳಾಗಡ್ಡಿ ಇತ್ತಿ ಹೋಳಿಟ್ಟಿದ್ರಲ್ರಿ.
ನೀ ಯಾವಾಗ ತಂದು ಹೋಮರೆ?
ಅವಾಗ ತಿಂದಿನ್ರಿ.
ತೆಗೆದಿಟ್ಟ ನೋಡಪ್ಪ ಅವು.
ರೀ, ನನಗೊಂದು ಎರಡು ಹಾಕ್ಬಿಡ್ರಿ ಇಲ್ಲಿ.
ಹಾಂ.
ಎರಡು ಒಂದೇ.
ಏ, ಒಂದೇ, ಇಲ್ಲೇ ಬಾ, ಇಲ್ಲೇ. ಇಲ್ಲ, ಹೆಂಗೆ ಕೊಡೋದಿಲ್ಲ.
ಹ್ಞೂ.
ಒಂದು ನಾಲ್ಕು ರೀ.
ಹಾಂ ಹಾಂ.
ರೀ ರೀ, ಪ್ಲೀಸ್ ರೀ.
ಏನು?
ಶಂಕ್ರಿಯ ಹಾಕ್ಲ.
ತಿನ್ನಂಗಿದ್ರೆ ಇಲ್ಲೇ ತಿನ್ ಬಾ.
ತಿನ್ಬಾ ಇದ್ರಾಗ.
ರೀ.
ತಗೋ. ಚಲೋ ಆಗೈತೆ.
ಹ್ಞೂ.
ನೋಡುವ.
ನೀವು ನನ್ನ ಮೇಲೆ ಎಷ್ಟು ಪ್ರೀತಿ ಇದರಲ್ರಿ.
ಉಳ್ಳಾಡ್ದು ಉಳ್ಳಾಡ್ದು.
ಹ್ಞೂ.
ಯವ್ವ, ತಂಬ ಇಲ್ಲಿ. ಈಗ ನೋಡಪ್ಪ ಇಲ್ಲಿ, ಅದಕ್ಕೆ ಕೊಡಬಾರ್ದು.
ಏ, ತಗೋ ತಗೋ, ಇದ್ರಾಗ ಮುಳ್ಳು ಇರ್ತಾವ, ಮುಳ್ಳು ಇರ್ತಾವ. ಹಾಪ್ ಮಾಡ್ರೆ ನೋಡಿ ನೀ. ಉಳ್ಳಾಡಿ.
ಏನು ಬ್ಯಾರಿ ಮಾಡಿರಿ.
ಹ್ಞೂ.
ಹ್ಞೂ.
ಈಗ ನೋಡಪ್ಪ ಹೆಂಗಂತ.
ಉಳ್ಳಾಡಿ ಕೊಡು.
ಏನಾಯ್ತದ?
ಉಳ್ಳಾಡಿ ಕೊಡಲ್ಲ.
ಹಾಂ, ಉಳ್ಳಾಗಡ್ಡಿ ತಿನ್ಬಾರ್ದಂತ್ರಿ.
ಹ್ಞೂ.
ನೀವು ಉಳ್ಳಾಗಡ್ಡಿ ತಿನ್ನಕ್ಕೆ ಹೋಗ್ಬಾರ್ದಂತ್ರಿ.
ಒಳಗೆ ಹೋಗ್ಬಿಡಮ್ಮ, ಹೊಡಿ ಬಲ ಹಾಕೊಂಬಿಡಮ್ಮ. ಹ್ಞೂ.
ಈಗ ನೋಡಪ್ಪ ಅಲ್ಲಿ.
ಹ್ಞೂ, ಬರ್ರಿ.